ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಾಗ್ತಾ ಇರುವಂತಹ ವಿದ್ಯಮಾನಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ಯಾರ ಕೈ ಮೇಲಾಗುತ್ತೆ, ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ BY Vijayendra ಬಣ ಅನ್ನೋದು ಒಂದ್ ಕಡೆ ಆದ್ರೆ ಇನ್ನೊಂದು ಬಣ Yatnal ಅನ್ನೋದು. ಸೊ ಈ ಎರಡೂ ಟೀಮ್ಗಳನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು, ಯಾವ ರೀತಿ ಕಂಟ್ರೋಲ್ಗೆ ತಗೋಬೇಕು ಅನ್ನೋದೇ ಹೈಕಮಾಂಡ್ಗೂ ಕೂಡ ಒಂದು ರೀತಿ ಟೆನ್ಷನ್ ಆಗ್ಬಿಟ್ಟಿದೆ. ಯಾಕಂದ್ರೆ ಎಷ್ಟೇ ಎಚ್ಚರಿಕೆಯನ್ನ ಕೊಟ್ಟರು Yatnal ಮಾತ್ರ ತಮ್ಮ ವಾಗ್ದಾಳಿಯನ್ನ ಮುಂದುವರ್ಸ್ಕೊಂಡೇ ಬರ್ತಾ ಇದ್ದಾರೆ ವಿಜಯೇಂದ್ರ ಅವ್ರ ಮೇಲೆ, ಯಡಿಯೂರಪ್ಪನವ್ರ ಮೇಲೆ, ಜೊತೆಗೆ ಬಿಜೆಪಿಯ ಬೇರೆ ಬೇರೆ ನಾಯಕರ ಮೇಲೆ. ಸೊ ಇದು ಹೀಗೆ ಮುಂದುವರೆದ್ರೆ ನಿಜವಾದ ಬಿಜೆಪಿ ಯಾವುದು ಅನ್ನೋದೇ ಒಂದ್ ರೀತಿ ಕನ್ಫ್ಯೂಷನ್ ಆಗುತ್ತೆ. ನಾನಾಗ್ಲೇ ಹೇಳಿದ ಹಾಗೆ ಎರಡು ಟೀಮ್ ಆಗಿರೋದ್ರಿಂದ ಸೊ ಬಿಜೆಪಿ ಒಂದ್ ರೀತಿ ಇಬ್ಬಾಗದ ರೀತಿಯಲ್ಲಿ ಆಗ್ಬಿಟ್ಟಿದೆ ಈಗ. ಸೊ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರಬಹುದು, ಯಾರ ಬಾಯಿ ಮುಚ್ಚಿಸಬಹುದು ಗೊತ್ತಿಲ್ಲ. ಯಾಕೆಂದ್ರೆ ವಿಜಯೇಂದ್ರ ಎಷ್ಟು ಇಂಪಾರ್ಟೆಂಟೋ, BSY ಅವರ ಮಗ ಜೊತೆಗೆ BSY ಕೂಡ ಇಲ್ಲಿ ಸೇರ್ಕೊಳ್ತಾರೆ. ಇನ್ನು Yatnal ಅವರು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಪವರ್ಫುಲ್ ನಾಯಕ ಅನ್ನೋದು Yatnal ಆಗಿರೋದ್ರಿಂದ ಅವರನ್ನ ಎದುರು ಹಾಕೊಳ್ಳೋದು ಕೂಡ ಕಷ್ಟ. ಹಾಗೆ RSS ಹಿನ್ನೆಲೆ ಕೂಡ ಇರೋದ್ರಿಂದ Yatnalಗೆ ಸಪೋರ್ಟ್ ಮಾಡುವಂತಹ ಒಂದು ದೊಡ್ಡ ಬಳಗವೇ ಬಿಜೆಪಿಯಲ್ಲಿ ಇರೋದ್ರಿಂದ ಯಾರಿಗೆ ಹೇಳೋದು, ಯಾರ ಬಾಯಿ ಮುಚ್ಚೋದು ಗೊತ್ತಾಗ್ತಾ ಇಲ್ಲ. ಸೊ ಹೈಕಮಾಂಡ್ಗೂ ಕೂಡ ಒಂದ್ ರೀತಿ ಇದು ಟೆನ್ಷನ್ ಜಾಸ್ತಿ ಮಾಡ್ತಾ ಇರೋದ್ರ ನಡುವೆ ಈ ಹಿಂದಿನಿಂದ Yatnal ಅವರು BSY ಮೇಲೆ, ವಿಜಯೇಂದ್ರ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ರು ಕೂಡ ಹೈಕಮಾಂಡ್ ಮಾತ್ರ Yatnal ಬಾಯಿ ಮುಚ್ಚೋದಕ್ಕಾಗ್ತಾ ಇಲ್ಲ. ಯಾಕೆ? ಇದ್ರ ಹಿಂದಿರುವಂತಹ ಕಾರಣಗಳಾದ್ರೂ ಏನು? BSY ಕೂಡ ಇದ್ರ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ವರಿಷ್ಠರು ಯಾಕೆ ಸುಮ್ಮನಿದಾರೋ ಗೊತ್ತಿಲ್ಲ, ಇದನ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು ಅಂತ ಮೊನ್ಮೊನ್ನೆಷ್ಟೇ ಹೇಳಿದ್ದಾರೆ. ಸೊ ಹೈಕಮಾಂಡ್ Yatnal ವಿಚಾರದಲ್ಲಿ ಸುಮ್ಮನೆ ಇರೋದ್ ಯಾಕೆ? ಸೊ ಮುಂದಿನ ದಿನಗಳಲ್ಲಿ ಈ ಸೈಲೆನ್ಸ್ ಹೀಗೆ ಕಂಟಿನ್ಯೂ ಆದ್ರೆ ಏನಾಗಬಹುದು ರಾಜ್ಯ ಬಿಜೆಪಿಯಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರಣೆಯನ್ನ ಈ ರಿಪೋರ್ಟ್ನಲ್ಲಿ ಕೊಡ್ತಾ ಇದ್ದೀವಿ, ನೋಡ್ಕೊಂಡು ಬನ್ನಿ. ಬಿಜೆಪಿಯಲ್ಲಿ ಈ ಬಂಡಾಯದ ಸ್ಥಿತಿ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದ್ರೂ ಹೈಕಮಾಂಡ್ ಯಾಕೆ ಸುಮ್ಮನಿದೆ? ನಿಜಕ್ಕೂ ಆಶ್ಚರ್ಯ ಆಗುತ್ತಲ್ವಾ? ಯಾಕಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಈಗ ಎಲ್ಲವೂ ಸರಿಯಿಲ್ಲ, ಪಕ್ಷವೇ ಇಬ್ಬಾಗವಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಜನರಿಗೂ ಒಂದ್ ರೀತಿ ಕನ್ಫ್ಯೂಷನ್ಸ್, ಏನಿದು ಬಣಗಳ ಬಡಿದಾಟ, ಯಾರನ್ನ ನಂಬೋದು, ಯಾರು ಸ್ಟ್ರಾಂಗ್ ಇದ್ದಾರೆ, ಯಾರು ನಿಜವಾದ ಬಿಜೆಪಿಗರು, ಯಾರು ಪಕ್ಷ ನಿಷ್ಠರು ಅನ್ನೋದ್ರ ಬಗ್ಗೆನೆ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಹಿರಿಯ ಮುಖಂಡ ಶಾಸಕ ಬಸನಗೌಡ ಪಾಟೀಲ್ Yatnal ಅವರು ಶುರು ಮಾಡಿರುವಂತಹ ಬಂಡಾಯ ಮುಗಿಯೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಸೊ ಹೀಗಿರುವಾಗ ಇದರ ಮಧ್ಯೆ ಒಂದು ಪ್ರಶ್ನೆ ಕ್ರಿಯೇಟ್ ಆಗುತ್ತೆ, ಇದು ರಾಜ್ಯದಲ್ಲಿ ಪಕ್ಷ ಇಬ್ಬಾಗವಾಗೋದಕ್ಕೆ ಮುನ್ನುಡಿ ಬರೆಯುತ್ತಾ ಅನ್ನೋದು. ಯಾಕಂದ್ರೆ ಬಿಜೆಪಿಯಲ್ಲಿ ಕಳೆದ ಒಂದು ವರ್ಷಕ್ಕೂ ಹಿಂದಿನಿಂದ ಹಿರಿಯ ನಾಯಕ ಯಡಿಯೂರಪ್ಪನವರ ವಿರುದ್ಧ ಬಸನಗೌಡ ಪಾಟೀಲ್ Yatnal ನಡೆಸ್ತಾ ಇದ್ದಂಥ ಬಂಡಾಯ ಈಗ ನಿರ್ಣಾಯಕ ಹಂತಕ್ಕೆ ಬಂದ್ಬಿಟ್ಟಿದೆ. ಎರಡನೇ ಸಲ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಾಗ ಸಚಿವ ಸ್ಥಾನ ಕೈತಪ್ಪಿದ ಹಿನ್ನೆಲೆಯಲ್ಲಿ ಶುರುವಾದ ಈ ಬಂಡಾಯ ಈಗ ಹಾದಿ ರಂಪ ಬೀದಿ ರಂಪವಾಗಿ ಪರಿಣಮಿಸ್ಬಿಟ್ಟಿದೆ. ಪಕ್ಷದ ವರಿಷ್ಠರಿಗೆ ಏನೇನಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದ್ರ ಬಗ್ಗೆ ಗೊತ್ತಿದ್ರೂ ಕೂಡ ಬಂಡಾಯದ ಬೆಂಕಿಯನ್ನ ಆರಿಸೋ ಪ್ರಯತ್ನವನ್ನ ಮಾಡ್ತಾ ಇಲ್ಲ, ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ತಾ ಇಲ್ಲ. ಹೀಗಾಗಿ ಇದು ಹೈಕಮಾಂಡ್ ಪ್ರಾಯೋಜಿತ ಬಂಡಾಯ ಆಗಿರಬಹುದು ಅನ್ನೋ ಸಂಶಯ ಈಗ ನಿಜವಾಗ್ತಾ ಇದೆಯಾ ಅನ್ನೋ ಸನ್ನಿವೇಶ ಎದುರಾಗ್ತಾ ಇದೆ. ಅದರಲ್ಲೂ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಮೇಲಂತೂ Yatnal ಸಮರ ಜಾಸ್ತಿನೇ ಆಗ್ತಾ ಇದೆ. ಇವರ ಜೊತೆ ಈಗ ಅತೃಪ್ತ ಮುಖಂಡರು ಕೂಡ ಸೇರ್ಕೊಂಡಿದ್ದಾರೆ. ಹೀಗೆ ಜೊತೆಯಾಗಿರೋರ ಪೈಕಿ ಅನೇಕರದ್ದು ವೈಯಕ್ತಿಕ ಅಜೆಂಡಾಗಳೇ ಇವೆ. ಇದರ ಹಿನ್ನೆಲೆಯಲ್ಲಿ ಅವರೇ ಹೇಳ್ತಾ ಇರೋ ಪಕ್ಷದ ಶುದ್ಧೀಕರಣ ಅಥವಾ ಭ್ರಷ್ಟಾಚಾರದ ಕಳಂಕದಿಂದ ಮುಕ್ತಗೊಳಿಸೋ ಉದ್ದೇಶದ ಕುರಿತಾಗೆ ಅನೇಕ ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಇನ್ನೊಂದು ಕಡೆ ರಾಜ್ಯಾಧ್ಯಕ್ಷರ ವಿರುದ್ಧ ಬಂಡಾಯದ ಕಹಳೆ ಮೊಳಗಿಸಿರೋ ಭಿನ್ನಮತೀಯರ ವಿರುದ್ಧ ಈಗ ಒಟ್ಟಾಗಿರುವ ಯಡಿಯೂರಪ್ಪ, ವಿಜಯೇಂದ್ರ ನಿಷ್ಠರು ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶವನ್ನ ನಡೆಸಿ ಬಲ ಪ್ರದರ್ಶನಕ್ಕೆ ಸಿದ್ಧತೆ ಮಾಡ್ತಾ ಇರೋದು ಒಂದ್ ರೀತಿ ಕುತೂಹಲಕಾರಿ ಸಂಗತಿ. ಬಿಜೆಪಿಯಲ್ಲಿರೋ ಒಂದಷ್ಟು ಶಾಸಕರು, ಮಾಜಿ ಸಚಿವರು, ಆಯಕಟ್ಟಿನ ಅಧಿಕಾರದ ಸ್ಥಾನಗಳಲ್ಲಿರೋ ಕೆಲವು ಮುಖಂಡರು ಭಿನ್ನಮತೀಯರ ಬಣದ ಜೊತೆಗಿದ್ದರಾದ್ರೂ ಕೂಡ ಬಹಿರಂಗವಾಗಿ ಗುರುತಿಸಿಕೊಳ್ಳೋ ಧೈರ್ಯವನ್ನ ತೋರಿಸ್ತಾ ಇಲ್ಲ. ಈ ಬಣ ಗುದ್ದಾಟಗಳ ನಡುವೆ ಉಳಿದ ಶಾಸಕರು, ಮುಖಂಡರು ಯಾವುದೇ ಗುಂಪಿನ ಜೊತೆ ತಮ್ಮನ್ನ ಗುರುತಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಮೌನವಾಗಿ ಇತ್ಕೊಂಡು ತಟಸ್ಥ ನಿಲುವನ್ನ ಅನುಸರಿಸ್ತಾ ಇದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳೇನೇ ಇರಲಿ, ದಕ್ಷಿಣ ಭಾರತದಲ್ಲಿ ಫಸ್ಟ್ ಟೈಮ್ ಅಧಿಕಾರಕ್ಕೆ ಬಂದ ಬಿಜೆಪಿಯ ಘಟಕ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾದ ರಾಜ್ಯ ಬಿಜೆಪಿಯಲ್ಲಿ ಇಷ್ಟೆಲ್ಲ ಗೊಂದಲ ರಂಪಾಟಗಳಾಗ್ತಾ ಇದ್ರು ಹೈಕಮಾಂಡ್ ಮಾತ್ರ ಯಾವುದೇ ಕ್ರಮಕ್ಕೆ ಮುಂದೆ ಬರ್ತಾ ಇಲ್ಲ. ಹಾಗೆ ಮುಂದೆ ಬಂದ್ರೂ ಒಳ ಜಗಳಕ್ಕೆ ಶಾಶ್ವತ ಪರಿಹಾರವನ್ನ ಕೊಡೋ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಒಂದ್ ರೀತಿಯಲ್ಲಿ ತಾನೇ ಮಗುವನ್ನ ಚಿವುಟಿ ತೊಟ್ಟಿಲನ್ನು ಕೂಡ ತಾನೇ ತೂಗೋ ಕೆಲಸವನ್ನ ಪಕ್ಷದ ವರಿಷ್ಠರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಈ ಬೆಳವಣಿಗೆಗಳ ಮಾಹಿತಿಯೇ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರೋ ಪಕ್ಷಕ್ಕೆ ಹಾಗಾದ್ರೆ ಇಲ್ವಾ? ಗೊತ್ತಿದ್ರೂ ಜಾಣ ಕುರುಡು ಯಾಕೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತಲ್ವಾ? ಪಕ್ಷದಲ್ಲಿ ತನ್ನ ವಿರುದ್ಧ ಬಂಡಾಯ ಎದ್ದಿರೋ ಗುಂಪಿನ ಚಟುವಟಿಕೆಗಳ ಬಗ್ಗೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ವಿಜಯೇಂದ್ರ ಅನೇಕ ಸಲ ದಿಲ್ಲಿಗೆ ಹೋಗಿ ಬಂದ್ರು, ಹೈಕಮಾಂಡ್ ಮೀಟ್ ಮಾಡಿ ಬಂದ್ರು, ಹಾಗೆ ಇಲ್ಲಾಗ್ತಾ ಇರೋ ವಿದ್ಯಮಾನಗಳ ಬಗ್ಗೆ ಮಾಹಿತಿಯನ್ನ ಕೊಟ್ರು, ಬಂಡಾಯದ ಸೂಚನೆಯನ್ನ ಕೂಡ ಕೊಟ್ರು. ಆದ್ರೆ ಅದರಿಂದ ಯಾವುದೇ ಪರಿಣಾಮ ಆಗ್ಲೇ ಇಲ್ಲ. ವರಿಷ್ಠ ಮಂಡಳಿಯಲ್ಲಿರೋ ಕೆಲವರ ಬೆಂಬಲ ಭಿನ್ನಮತೀಯ ಮುಖಂಡರಿಗಿರೋದ್ರಿಂದ ಯಾವುದೇ ಕ್ರಮ ಕೈಗೊಳ್ಳೋದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ವಾ ಅನ್ನೋ ಅನುಮಾನ ನಿಜ ಆಗ್ಬಿಡುತ್ತೆ.
ಹೈಕಮಾಂಡ್ನ ಈ ಕಣ್ಣಾಮುಚ್ಚಾಲೆ ಆಟದ ವಿರುದ್ಧ ವಿಜಯೇಂದ್ರ ಅವರು ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಭಿನ್ನಮತೀಯ ಮುಖಂಡರ ವಿರುದ್ಧ ಮಧ್ಯ ಕರ್ನಾಟಕದ ಕೇಂದ್ರವಾದ ದಾವಣಗೆರೆಯಲ್ಲಿ ಈಗ ಬೃಹತ್ ಸಮಾವೇಶ ನಡೆಸೋದಕ್ಕೆ ನಿರ್ಧರಿಸುವ ಮೂಲಕ ಬಲ ಪ್ರದರ್ಶನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈಗಾಗಲೇ ಯಡಿಯೂರಪ್ಪ ನಿಷ್ಠ ಮುಖಂಡ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ಈ ಪ್ರಿಪರೇಷನ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇವೆ. ಡಿಸೆಂಬರ್ ತಿಂಗಳಲ್ಲೇ ಬೃಹತ್ ಸಮಾವೇಶವನ್ನ ಮಾಡುವ ಮೂಲಕ ಬಲ ಪ್ರದರ್ಶನ ಮಾಡುವುದಕ್ಕೂ ಕೂಡ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಭಿನ್ನಮತೀಯರ ಸಮರ ಅಂತ ಕರೆಸ್ಕೊಳ್ತಾ ಇದ್ರು, ಇಂಥದ್ದೊಂದು ಸಮಾವೇಶ ಮಾಡೋ ಮೂಲಕ ಹೈಕಮಾಂಡ್ಗೆ ತಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸೋದು ಯಡಿಯೂರಪ್ಪನವರಿಗಿರೋ ಮುಖ್ಯವಾದ ಅಜೆಂಡಾ. ಆದ್ರೆ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರೋದು ಮಾತ್ರ ಪ್ರತ್ಯಕ್ಷವಾಗಿ ಎರಡೂ ಬಣಗಳಿಗೆ ಸೇರದೆ ಬಹಿರಂಗವಾಗಿ ಅಂತರ ಕಾಯ್ದುಕೊಂಡಿರೋ ಶಾಸಕರು ಹಾಗೆ ಮುಖಂಡರು ಮತ್ತೆ ಪಕ್ಷದ ನಾಯಕತ್ವ ಹಾಗೆ ಸಿದ್ಧಾಂತಕ್ಕೆ ಮಾತ್ರ ಬದ್ಧರಾಗಿರುವ ಶಾಸಕರು ಮುಖಂಡರು ಮಾತ್ರ ಅಂತ ಹೇಳ್ಬೋದು. ಯಡಿಯೂರಪ್ಪ ವಿಜಯೇಂದ್ರ ಪರ ನಡೆಯೋ ಸಮಾವೇಶಕ್ಕೆ ಹೋದ್ರೂ ಕಷ್ಟ, ಹೋಗದೇ ಇದ್ರೂ ಕಷ್ಟ ಅನ್ನೋ ತೊಳಲಾಟದಲ್ಲಿ ಇವರಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರೋ ಪಕ್ಷದ ಒಳಜಗಳದ ವಿಚಾರದಲ್ಲಿ ವರಿಷ್ಠರು ತಕ್ಷಣ ಯಾವುದೇ ತೀರ್ಮಾನ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಸಂಘಟನೆ ಅನ್ನೋದೇ ದಿಕ್ಕಾಪಾಲಾಗೋದು ಕನ್ಫರ್ಮ್ ಅನ್ನೋ ಆತಂಕ ಕೂಡ ಇವರಿಗಿದೆ. ಈಗಾಗಲೇ Waqf ಹಗರಣದ ವಿರುದ್ಧ ರಾಜ್ಯ ಬಿಜೆಪಿ ಡಿಸೆಂಬರ್ನಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಅದಕ್ಕೂ ಮುಂಚೆ ಸದ್ಯದಲ್ಲೇ ಬೆಳಗಾವಿಯಲ್ಲಿ ವಿಧಾನಮಂಡಲದ ಅಧಿವೇಶನ ಕೂಡ ಶುರುವಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಸಮರ ಸಾರೋ ತಯಾರಿ ಕೂಡ ಒಂದ್ ಕಡೆ ನಡೀತಾ ಇದೆ. ಬಿಜೆಪಿಯ ಪ್ರತಿಭಟನೆ ಗಂಭೀರ ಸ್ವರೂಪಕ್ಕೆ ಮುಟ್ಟಿ ಸದನದ ಕಲಾಪವೇ ನಡೆಯೋದು ಅಸಾಧ್ಯ ಅನ್ನೋ ಪರಿಸ್ಥಿತಿ ಏನಾದರೂ ಕ್ರಿಯೇಟ್ ಆಗ್ಬಿಟ್ರೆ ಪ್ರತಿಪಕ್ಷದ ಸದಸ್ಯರ ವಿರುದ್ಧ ಸದನದ ನಿಯಮಾವಳಿಗಳನ್ನ ಬಳಸಿಕೊಂಡು ಕ್ರಮ ಕೈಗೊಳ್ಳೋದಕ್ಕೂ ವಿಧಾನಸಭಾಧ್ಯಕ್ಷರನ್ನ ಒತ್ತಾಯ ಮಾಡೋದ್ರ ಬಗ್ಗೆ ಆಡಳಿತ ಪಕ್ಷದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಸೊ ಅಂತಹ ಸಿಚುವೇಶನ್ ಕ್ರಿಯೇಟ್ ಆದ್ರೆ ಇಂತಹ ವಿಷಯಗಳನ್ನ ಜೀವಂತವಾಗಿಟ್ಕೊಂಡು ಹೋರಾಟ ಮುಂದುವರಿಸುವ ಮೂಲಕ ಹಿಂದೂಗಳ ವಿಚಾರದಲ್ಲಿ ತನ್ನ ನಿಲುವು ಗಟ್ಟಿಯಾಗಿದೆ ಅನ್ನೋ ಮೆಚ್ಚುಗೆ, ಅನುಕಂಪ ಪಡೆಯೋ ತಂತ್ರ ಇಲ್ಲಿ ಬಿಜೆಪಿಗಿದೆ. ಇದೇ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶಗಳನ್ನ ನೀಡದೇ ಇರೋ ಮೂಲಕ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ಮುಂದಾಗಿದೆ ಅಂತ ಬಿಂಬಿಸೋದು ಕೂಡ ವಿಜಯೇಂದ್ರ ಬಣದ ಮೇನ್ ಅಜೆಂಡಾ. ಈ ಮೂಲಕ ಭಿನ್ನಮತೀಯರನ್ನ ಬಗ್ಗು ಬಡಿಯೋ, ಕಾಂಗ್ರೆಸ್ ವಿರುದ್ಧವೂ ಪ್ರತಿಭಟಿಸೋ ಹಾಗೆ ರಾಜಕೀಯ ಲಾಭವನ್ನ ಇದರಿಂದ ಪಡೆದುಕೊಳ್ಳೋ ಉದ್ದೇಶ ಇದೆ. ಈ ವಿಚಾರದಲ್ಲಿ ವಿಜಯೇಂದ್ರ ಜೊತೆ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರೂ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಕೈ ಜೋಡಿಸ್ತಾರೆ ಅನ್ನೋದು ರಾಜಕೀಯ ವಲಯದಲ್ಲಿ ಆಗ್ತಾ ಇರೋ ಚರ್ಚೆ. ಹಾಗೆ ಒಂದಂತೂ ಇಲ್ಲಿ ನಿಜ, ಇತ್ತೀಚೆಗೆ ನಡೆದ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಇದೇ ಹುಮ್ಮಸ್ಸಿನಲ್ಲಿ ಸದನದಲ್ಲಿ ಪ್ರತಿಪಕ್ಷಗಳನ್ನ ಎದುರಿಸೋದಕ್ಕೂ ಸಜ್ಜಾಗಿದೆ. Waqf ವಿಚಾರ ಉಪಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚು ಮತಗಳನ್ನೇನು ತಂದುಕೊಡ್ಲಿಲ್ಲ. ಅಹಿಂದ ವರ್ಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ವಿಶ್ವಾಸ ಈಗಲೂ ಇರಿಸಿಕೊಂಡಿದೆ. ಹೀಗಾಗಿ ಈ ವರ್ಗಗಳ ನಿಷ್ಠೆ ಬಿಜೆಪಿ ಅಥವಾ ಅದರ ಜೊತೆ ಈಗ ಸೇರಿರೋ ಜೆಡಿಎಸ್ ಪರ ಬದಲಾಗೋ ಸಾಧ್ಯತೆಗಳು ಸದ್ಯಕ್ಕಿಲ್ಲ.
ಇನ್ನು ಪ್ರಬಲ ಜಾತಿಗಳಾದ ಲಿಂಗಾಯತರು ಹಾಗೆ ಒಕ್ಕಲಿಗರ ಬೆಂಬಲವನ್ನ ಬಿಜೆಪಿ ನೆಚ್ಕೊಂಡಿದೆ. ಜೆಡಿಎಸ್ ಜೊತೆಗಿದ್ದ ಒಕ್ಕಲಿಗರು ನಿಧಾನವಾಗಿ ತಮ್ಮ ನಿಷ್ಠೆಯನ್ನ ಕಾಂಗ್ರೆಸ್ ಕಡೆ ಬದಲಾಯಿಸ್ತಾ ಇದ್ದಾರೆ ಅನ್ನೋದು ಚನ್ನಪಟ್ಟಣ ಬೈ ಎಲೆಕ್ಷನ್ ರಿಸಲ್ಟ್ ಮೂಲಕ ಗೊತ್ತಾಗುತ್ತೆ. ಇನ್ನು ರಾಜ್ಯದಲ್ಲಿ ಜೆಡಿಎಸ್ ತನ್ನ ಗೊಂದಲಕಾರಿ ನೀತಿಗಳಿಂದ ದಿನೇ ದಿನೇ ದುರ್ಬಲವಾಗ್ತಾ ಇರೋ ಈಗಿನ ಸನ್ನಿವೇಶದಲ್ಲಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಂಡು ಬಿಜೆಪಿ ಜೊತೆಗಿನ ಮೈತ್ರಿಯನ್ನು ಮುಂದುವರಿಸ್ಕೊಂಡು ಹೋಗೋದು ಆ ಪಕ್ಷದ ನಾಯಕತ್ವಕ್ಕೆ ಸದ್ಯಕ್ಕೆ ಅನಿವಾರ್ಯ ಅಂತ ಹೇಳಬಹುದು. ಇದೊಂದು ರೀತಿ ಬಿಜೆಪಿಗೆ ಲಾಭ. ಬೀದರ್ನಿಂದ ಚಾಮರಾಜನಗರದ ತನಕ ಇರೋ ಲಿಂಗಾಯತ ಸಮುದಾಯ ಬಿಜೆಪಿಗೆ ತನ್ನ ನಿಷ್ಠೆಯನ್ನ ಕಾಪಾಡ್ಕೊಂಡು ಬಂದಿದೆ. ಇನ್ನು ನಾಯಕತ್ವದ ವಿಚಾರಕ್ಕೆ ಬಂದ್ರೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ನಾಯಕತ್ವದ ಬಗ್ಗೆ ಅಪಾರ ವಿಶ್ವಾಸ ಕೂಡ ಇದೆ. ರಾಜ್ಯಾಧ್ಯಕ್ಷರಾದ ಮೇಲೆ ವಿಜಯೇಂದ್ರ ಸಮುದಾಯದಲ್ಲಿ ನಾಯಕತ್ವವನ್ನ ಗಟ್ಟಿಗೊಳಿಸೋ ಪ್ರಯತ್ನ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗ ಬಸನಗೌಡ ಪಾಟೀಲ್ Yatnal, ಹರೀಶ್, ಸಿದ್ದೇಶ್ವರ್ ಮೊದಲಾದವರು ಏನೇ ಬಂಡಾಯ ಸಾರ್ಲಿ, ನಾಯಕತ್ವದ ವಿಚಾರ ಬಂದ್ರೆ ಸಮುದಾಯ ಯಡಿಯೂರಪ್ಪನವರ ಕುಟುಂಬದ ಪರ ನಿಲ್ಲುತ್ತೆ. ಇದೇ ಆತ್ಮವಿಶ್ವಾಸದ ಮೇಲೆ ವಿಜಯೇಂದ್ರ ಅವರ ಬೆಂಬಲಿಗರು ದಾವಣಗೆರೆಯಲ್ಲಿ ಬಲ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗ್ತಾ ಇರೋದು. ಸೊ ಈ ಬೆಳವಣಿಗೆಗಳನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಮಹತ್ವದ ರಾಜಕೀಯ ಬೆಳವಣಿಗೆಗಳಿಗೆ, ಬದಲಾವಣೆಗಳಿಗೆ ಕರ್ನಾಟಕ ಸಾಕ್ಷಿಯಾಗಬಹುದು. ಹಾಗೆ ಇದರ ಲಾಭ ಪಡೆಯೋದಕ್ಕೆ ಬಿಜೆಪಿಯಲ್ಲಿರೋ ವಿಜಯೇಂದ್ರ ಅವರ ಬಣ ತಯಾರಿ ಮಾಡ್ಕೊಳ್ತಾ ಇದೆ. ವಿಜಯೇಂದ್ರ ವಿರೋಧಿ ಬಣದಲ್ಲಿರೋರು ಹಾಗೆ ವಿಜಯೇಂದ್ರ ಅವರ ಜೊತೆಗಿತ್ಕೊಂಡೇ ಗುಟ್ಟಾಗಿ ಭಿನ್ನಮತೀಯರನ್ನ ಸಪೋರ್ಟ್ ಮಾಡ್ತಾ ಇರೋ ಕೆಲವು ಮಾಜಿ ಸಚಿವರಿಗೆ ಯಡಿಯೂರಪ್ಪ ಹೊರತಾಗಿ ಸ್ವಂತ ರಾಜಕೀಯ ವರ್ಚಸ್ಸು ಪ್ರಭಾವ ಇಲ್ಲ. ಕಳೆದ ವಿಧಾನಸಭೆ ಹಾಗೆ ಲೋಕಸಭಾ ಚುನಾವಣೆಗಳಲ್ಲೇ ಇದು ಕ್ಲಿಯರ್ ಆಗಿ ಗೊತ್ತಾಗಿದೆ. ಸೊ ಡಿಸೆಂಬರ್ ತಿಂಗಳಲ್ಲಿ ಏನಾಗಬಹುದು? ಒಂದ್ ಕಡೆ ಸಿದ್ದರಾಮಯ್ಯನವರು ಹಾಸನದಲ್ಲಿ ಸಮಾವೇಶವನ್ನ ಮಾಡಿ ಶಕ್ತಿ ಪ್ರದರ್ಶನ ತೋರಿಸೋದಕ್ಕೆ ಮುಂದಾಗ್ತಾ ಇದ್ರೆ, ವಿಜಯೇಂದ್ರ ಬಣ ದಾವಣಗೆರೆಯಲ್ಲಿ ಬಲ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗ್ತಾ ಇದೆ. ಸೊ Yatnal ಬಾಯಿ ಮುಚ್ಚೋದಕ್ಕೆ ಇದೆಲ್ಲವೂ ಸಾಧ್ಯ ಆಗುತ್ತಾ? ಹೈಕಮಾಂಡ್ ಇನ್ನಷ್ಟು ಡ್ಯಾಮೇಜ್ ಆಗೋದಕ್ಕೂ ಮುಂಚೆನೆ ಎಚ್ಚೆತ್ಕೊಂಡು ಮಧ್ಯಪ್ರವೇಶಕ್ಕೆ ಬಂದು ಪರಿಸ್ಥಿತಿಯನ್ನ ತಿಳಿಗೊಳಿಸುತ್ತಾ ಕಾದು ನೋಡೋಣ.